ಈಗ ಬಂದ್ರಕ್ಕ? ಸಾವಿತ್ರಕ್ಕ, ನೀನೆಷ್ಟೊತ್ತಿಗೆ ಬಂದೆ? ಬಾ ಅಕ್ಕ, ಬಾ ನಿಂಗಕ್ಕ ತೆಗಿ ನಡ್ರಕ್ಕ ಮ್ಯಾಕೆ ಇದಕ್ಕೆ ಕೆಳಗೆ ಕೂತ್ಕೊಂಡ್ರಿ? ಅಯ್ಯೋ ಕೂತ್ಕಕ್ಕ, ಕೂತ್ಕೊ ನೀನು. ಓ, ನಿಮ್ಮಿಬ್ರು ಕೆಳಗೆ ಕುಣಿಸ್ಬಿಟ್ಟು ನಾನು ಸಾವುಕಾರ್ಗತಿ ಮೇ ಕೂತ್ಕೊಳ್ಳೋದಲ್ವಕ್ಕ? ಸರಿಯಾಗಿ ಹೇಳ್ತಾ ಇದ್ದಿ. ಸರಿ, ಎಷ್ಟೊತ್ತಿಗೆ ಬಂದಕ್ಕ? ಅಯ್ಯೋ ಅಕ್ಕ, ಈಗ ತಾನೇ ಒಳಗೆ ಬಂದೆ. ಸಿಮೆಂಟ್ ಮೂಟೆ ಹಾಕ್ಬಿಟ್ಟು ನಮ್ಮ ಪದ್ಮನ್ ಗಂಡ ಹೋಯ್ತು. ನಾನು ಈಗ ತಾನೇ ಕೈ ಕಾಲು ತೊಳ್ಕೊಂಡು ಆಟೋದಲ್ಲಿ ಕೂತ್ಕೊ ಬಂದಲ್ಲ, ಏನು ಸಿಮೆಂಟ್ ಎಲ್ಲ ಮೆತ್ಕೊಂಡಿತ್ತು. ಕೈ ಕಾಲು ತೊಳ್ಕೊಂಡು ಕೂತ್ಕೊಂಡೆ ಕನಕ, ಈಗ ತಾನೇ ಹೋಯ್ತು. ಪದ್ಮ ಬಂದ್ಲ? ಇಲ್ಲ, ಪದ್ಮ ಬಂದಿಲ್ಲ ಕಣ, ನಾಳೆಗೆ ಬರ್ತಾಳೆ. ಎದ್ದು ಬರ್ತೀನಿ ಕಣವ ಅಂದ್ಲು. ನಾಳೆಗೆ ನಾಡ್ದು ಎಲ್ಲ ಇಸ್ಕೂಲ್ ಐಕ್ಳು ರಜವಂತೆ, ಅವನು ಕರ್ಕ ಬರ್ತೀನಿ ನಾಳೆಗೆ ಎದ್ದೆ ಸೊತ್ಕೆ ಅಂದ್ಲು ಕನಕ. ಬರ್ಲಿ ಸುಮ್ಕಿರು ಇನ್ನೇನಕ, ಸುಮ್ ಗಿಲೋ ಮಾಡಿಸ್ಕೊಳಕ್ಕೆ ನಿಂತೇ ಬಿಟ್ಟೈತಾಗೆ. ಇನ್ನೇನು ಮಾಡಿ ಯಾಕ ಕರೀಲಿ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋಣ ಅವ್ರನ್ನ. ತಿರ್ಗಿ ನೋಡ್ನಿಲ್ಲ, ಎಷ್ಟು ದಿವಸ ಆಯ್ತು ಅಳಿನ ಮನೇಲಿ ಎಷ್ಟು ದಿಸ್ಕೊಂಟಂತ ಇರಕದ್ದಕ್ಕ. ಮಗಳು ನನ್ನ ನೋಡಾದ್ರು ಅಳಿ ನನ್ನ ಅದನ ಏನೋ ಇವತ್ತು ಚೆನ್ನಾಗಿ ನೋಡ್ಕೊತಾನೆ, ನಾಳೆ ದಿವ್ಸಕ್ಕೆ ಹಂಗೆ ನೋಡ್ಕೊತಾರೆ ಅಂತವ. ನಮ್ಮ ಕೈ ಕಾಲು ಗಟ್ಟಿಯಾಗಿರೋ ಗಂಟ ನಾವು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಕೊಂಡು ಇರ್ಬೇಡ್ದಕ್ಕ. ಅದಕ್ಕೆ ಅತ್ತಾಗೆ ನಾನು ಹೋಯ್ತೀನಿ ಅಂತ ಆ ಪದ್ಮನ್ ಗಂಡ ಹಂಗೂ ಬೇಡಕ ಸುಮ್ಕಿರಿ, ಏನು ಅಂಗಡಿ ನಿಮ್ಮೊಬ್ರಿಗೆ ಏನು ಊಟ ಹಾಕ್ಬಿಟ್ರೆ ನಾವು ಬಡವರಾಗ್ಬಿಟ್ಟವ, ನಿಮಗೆ ನಾವು ನೋಡ್ಕೊಳಕ್ಕಿಲ್ವ ಅಚ್ಚುಕಟ್ಟಾಗಿ, ಹಿಂಗೆ ಹೋಯ್ತೀನಿ ಹೋಯ್ತೀನಿ ಅಂತದಲ್ಲ ಹೇಳಲೆ ನಿಮ್ಮ ಅವ್ವನಿಗೆ ಅಂತ ಪದ್ಮನ್ಗೊಂಗ ಅಂದರು. ಇಲ್ಲ ಕದ ಸುಮ್ಮನಿರಿ, ಎಷ್ಟು ಇಸ್ಕೊಂಡಂತ ಇರೋಕ್ಕದದು. ಮಾರ್ಲಮಿ ಬರ್ತದೆ, ಒಯ್ಯನ್ಗೆ ಎಡೆ ಮಡಗ್ಬೇಡ್ದ. ಇನ್ನು ನೇತಾಡ್ದವ್ರ ತಗೆ ಮಾತಾಡ್ಸೋರ್ ತಗೆ ಯಾಕೆ ಹೋಗ್ಬೇಕು ನಾವು? ಇನ್ನು ಮಾರ್ಲಮಿ ಹಬ್ಬಕ್ಕೆ ಮಾಡಬೇಡ್ದ, ಅಷ್ಟೊತ್ತಿಗೆ ರೆಡಿ ಮಾಡಿಸ್ಕೊಬರ್ತೀನಿ ಅಂತ ಅಂದೆ. ಅದಕ್ಕೆ ಆಯಿತು ಅಂದ್ಬಿಟ್ಟು ಅಲ್ಲೇ ಸಿಮೆಂಟ್ ತಗೊಂಡು ಬಂದ ಕನಕ. ಅತ್ತಾಗ ಮಾಡಿಸ್ಬಿಡ್ತೀನಿ, ಗಿಲ ಒಂದು ಮಾಡಿಸ್ಕೊಂಡ್ರೆ ಸರಿ ಆಯ್ತದೆ. ಟೈಲ್ಸ್ ಹಾಕ್ಸ್ಕೊಂಡಿಯಾ? ಇಲ್ಲ ಇಲ್ಲ, ಟೈಲ್ಸ್ ಗಿಲ್ಸ್ ಹಾಕ್ಸಕ್ಕಿಲ್ಲಕ್ಕ, ಗಾರ್ನಿ ಹಾಕಿಸ್ಕೊಳ್ಳೋದು ಅನ್ಕೊಂಡಿವ್ನಿ. ಅವ್ರ ಹಂಗೆ ಟೈಲ್ಸ್ನ ಹಾಕ್ಸ್ಕೊಳ್ಳಿ ಅಂತ ಅಂತವ್ರು ನೋಡ್ಬೇಕು ಅಕ್ಕ. ಇನ್ನುವೆ ಅದು ಅವ್ರು ಹಾಕಿಸ್ತಾರೆ, ಸುಮ್ಕಿರ್, ನೀನಾಗ ತಲೆಗೆಡ್ಸ್ಕೊಂಡು. ಅದಕ್ಕೆ ಪದ್ಮನಂಗ ಅಂದವಳೆ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಏನು ಮಾತಾಡವ, ಅವ್ರು ಅಚ್ಚುಕಟ್ಟಾಗಿ ಮಾಡಿಸ್ತಾರೆ, ನೀನು ಸುಮ್ಮನಿರು ಅಂತ. ಅಂಕ ಸುಮ್ಕಿರ್, ನೀನ್ ಯಾಕೆ ಮಾತಾಡಕ್ ಹೋದಿ ಮಧ್ಯದಲ್ಲಿ? ಪಾಪ ಏನು ಗೊತ್ತಿರ ಮಾಡ್ಸಕ್ಕೆ ದುಡ್ಡು ಕಾಸು ಕೆಲವಕ್ಕೆ ಹೆಂಗೆ ಮಾಡ್ಕೊಂಡೆ. ಅದೇಕ ನಾನು ಬ್ಯಾಂಕಲ್ಲಿ 3 ಲಕ್ಷ ಮಡಿಕೊಂಡಿದ್ನಲ್ಲ, ಅದರಲ್ಲಿ 1 ಲಕ್ಷ ಎತ್ಕೊಂಡ್ರೆ ಸಾಕಾಯ್ತದೆ ಅಲ್ವಾ ಅಂದೆ. ಸದ್ಯಕ್ಕೆ 1 ಲಕ್ಷ ಎತ್ಕೊಡಿ, ಅದ್ರ ಜೊತೆ ಸಾಲದವ್ರೆ ನಾವು ಹಾಕ್ತೀವಿ ಅಂತ ಅಂದವ್ರೆ. ನಾವು ಒಂದು 50,000 ಲಕ್ಷ ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ಮಾಡಿಸ್ಕೊಡ್ತೀನಿ ಅಂತ ಅಂದದೆ ಕನಕ. ಏನು ನೆಲಗಿಲ್ಲವಲ್ವಾ ಇನ್ನೇನು? ಹ್ಞೂ, ನೆಲಗಿಲ್ಲವು ಒಂಚೂರು ಸ್ವಲ್ಪ ಗಿಲ್ಪ ಕೋಣೆಲಿ ಚೆನ್ನಾಗಿಲ್ವಲ್ಲಕ್ಕ, ಎಲ್ಲಾನು ಸ್ವಲ್ಪ ಗಿಲ್ಪ ಹಾಕ್ಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಮಾಡಿಸ್ಕೊ ಪಾಪ ನೀನುವೇ, ಏನು ಎಷ್ಟು ದಿವಸ ತಳಿ ಮನೇಲಿ ಇರೋ ಚಂದಕ, ಅವ್ರೇನು ಇರಿ ಇರಿ ಅಂತಾರೆ, ನಮಗೂ ಬೇಜಾರಲ್ವಾ? ಅಯ್ಯೋ ಬೇಜಾರು ಅಂದ್ಯಾಕ ನನಗೆ ಹೆಂಗೆ ಸಂಡೆ ಆದದು ಹೆಂಗೆ ಬೆಳ್ಕಾದದು ಅನ್ಸೋದು ಕಣ ನಿಂಗಕ್ಕ, ತಲೆ ಕೆಟ್ಟೋದಂಗೆ ಆಗೋದು. ಅಯ್ಯೋ ನಮ್ಮನೆ ಸರಿಗೆ ನಾವು ಯಾಕೆ ಹಿಂಗೆ ಇರ್ಬೇಕಾಗಿತ್ತು ಅನ್ಸೋದು. ಒಂದು ಕೈ ಕಾಲು ಅಲ್ಲಾಡ್ಸೋಕ್ಕಾಗಿಲ್ಲಕ್ಕ. ಈಗ ಸರಿ ಹೇಳಿ ಮೈ ಇರ್ಬೇಕಾರೆ ಇನ್ನು ರೂಮ್ಗಳು ಎರಡು ರೂಮಲ್ಲಿ ಐಕ್ಳು ಒಂದು ರೂಮ್ ಮನೆ ಕತ್ತವೆ, ನಮ್ಮ ಪದ್ಮನ ಪದ್ಮ ಗಂಡ ಒಂದು ರೂಮ ಮನೆ ಕತ್ತಾರೆ, ನಾನು ಆಳ ಮನೆ ಕಳೋದು. ಅವ್ರು ವ್ಯಾಪಾರ ಮುಗಿಸ್ಕೊಂಡು 12 ಗಂಟೆ. ಹಳಿ ಮೈ ಸರಿ ಹಳಿ ಮೈ ತಾವು ಕಾಲು ಹಿಡ್ಕೊಂಡು ಮನೆ ಕಳಂಗಿಲ್ವಾ? ಕೋಕರ್ಸ್ಕೊಂಡು ಮನೆ ಕಡೆ ನಂಗೆ ನಿದ್ದೆ ಬರೋಕಿಲ್ವಾ? ಸರಿಯಾಗಿ ನಿದ್ದೆನೇ ಇಲ್ಲ ಕನಕ, ಸರಿಯಾಗಿ ನಿದ್ದೆನೇ ಇಲ್ಲ, ಪಾಡು ಹತ್ಬಿಟ್ಟೆ. ಅದಕ್ಕೆ ಅಯ್ಯೋ ಬೇಡ, ಎಷ್ಟು ದಿವಸಿದ್ರು ಹೋಗೋ ತಪ್ಪೋಕಿಲ್ಲ, ಅದೇ ಹಾಕ್ಬೇಕು ಅಂದ್ಬಿಟ್ಟು ಅತ್ತಾಗೆ ರೆಡಿ ಮಾಡಿಸ್ಕೊಂಡು ಹೋಯ್ತೀನಿ ನಾನು ಅಂತಂದೆ. ಅವ್ರು ಹೇಳೋಷ್ಟು ಹೇಳಿದ್ರು, ನಮ್ಮ ಪದ್ಮನುವೆ ಸುಮ್ಕಿರವ ನೀನೇನು ಬಾರಲ್ಲ ನಮಗೆ, ಇದಕ್ಕೆ ಹಿಂಗೆ ಅಡಿಗೆ ಸುಮ್ಕಿರು ಇರು ನೀನು ಹೋಗೋದು ಬೇಡ ಅಂತ ಅಂದ್ಲು. ಹ್ಞೂ ಅಲ್ಲೇನು ಮಾಡ್ಸಿ ಸುಮ್ಕಿರು ಇರೋಗಂಟು ಕಾಲ ಕಳಿಗೆ ಅಂತ ಹಾಕಿಲ್ಲ ಕಣ ನನಗೆ ಇರೋಕೆ ಅಂದ್ಬಿಟ್ಟು ಬತ್ತೇನೆ ಇದೆ. ರಾತ್ರಿ ಹಂಗಂದೆ, ಆಯಿತು ನಡೀರಿ ಮತ್ತೆ ಸಿಮೆಂಟ್ ಅಂಗಡಿಯವ್ರು ಪರಿಚಯ ಮತ್ತೆ ಅವ್ರ ಕೈಲಿ ಹಾಕಿಸ್ಕೊಂಡು ಇವರು ಟಮಾಟಕ್ಕೆ ಹಾಕೊಂಡು ಬತ್ತು. ನಾನು ಹಂಗೂ ಅವಳು ಬಾ ಅಂದೆ, ಬರೋಕ್ಕಿಲ್ಲ ನಾಳೆಗೆ ಬರ್ತೀನಿ ಅಂದ್ಲು. ಯಾವಾಗಾರೆ ಬವ್ವ ನೀನು, ನಿನ್ಗೆ ಆದಾಗ ಹೋಯ್ತೀನಿ ಅಂದ್ಬಿಟ್ಟು ಬಂದೆ ಕನಕ. ಆಯ್ತು ಸಾಕು, ಇನ್ನೇ ನಾಳೆಗೆ ಬಂದ್ರ ಅವಳು. ನಾಳೆಕಿನ ಕೆಲ್ಸದವ್ರು ಬಂದಾರ. ಹ್ಞೂ, ನಾಳೆಕಿನ ಬರ್ತಾರೆ ಕನಕ ಕೆಲ್ಸದವ್ರು. ಅವಳು ಕಮ್ಲಿ ಬಂದಿದ್ಲ ನೋಡಕ್ಕೆ. ಅಯ್ಯೋ, ಅವಳು ಬಂದಳವ. ನಾವು ಆಟ ನಿಲ್ಸ ತಕ್ಷಣ ಈಚೆಗೆ ಯಾರು ಅನ್ಕೊ ಬಂದು ಬಗ್ ನೋಡಿದ್ಲು. ನಾವು ಸಿಮೆಂಟ್ ಗಿಮೆಂಟ್ ಇಳಿಕತ್ತಿದ್ವಲ್ಲ, ಪಸಾರ್ ಒಳಗೆ ಹೋಗಿ ಹೋಯ್ತಾಳೆ. ಒಳಗೆ ಹೋದ್ಲು, ಕಾಣ್ದೋದಳ ಹಂಗೆ. ಹೋದ್ರು ಹೋಯ್ತಾಳೆ ಅವಳು. ಹೋದೋಳನ್ನ ಯಾಕೆ ನಾನು ಯಾಕೆ ಹಿಂಸೆ ಮಾಡನೆ? ನಾನು ಅದಕ್ಕೆ ಏನು ಮಾತಾಡ್ನಿಲ್ಲ ಕನಕ. ನಾನು ನಾಳೆ ಬಿದ್ದೋಲಿ. ಅವಯ್ಯ ಏನು ಮಾಡಿದ ನನ್ನ ನಳಿಮಯ್ಯ, ಅಣ್ಣ ಈಗ ಬಂದ್ರ ಚೆನ್ನಾಗಿದ್ದೀರ, ಬನ್ನಿ ಒಳಿಕೆ, ಬನ್ನಿ ಟೀ ಕಾಫಿ ಕುಡಿಯೋರಂತೆ, ಊಟ ಮಾಡಿವ್ರಿ. ಬಾಯ್ಸದೋಗಿತ್ತಾ? ಹಾಂ, ಬಾಯ್ಸದೋಗಿತ್ತಕ್ಕ. ನಿಮ್ಮ ಕಂಡಂಗೆ ಮನೆ ಕಟ್ಟಕ್ಕೆ ಎಷ್ಟು ಪಾಡತ್ತಿದ್ದವು, ಹಂಗೆ ಕಟ್ಟಿ ಎಲ್ಲಾನು ಮಾಡಿ ಮಟ್ಟಿ ಇವತ್ತು ನಮಗೆ ಈ ಪರಿಸ್ಥಿತಿ ತಂದ್ಬಿಟ್ರು. ನನ್ನ ಅಳಿಮೈನ ಬಂದೋನ ಉಣ್ ಬನ್ನಿ ತಿನ್ ಬನ್ನಿ ಅಂತ ಅಂದಿಲ್ಲ ಬಾಯ್ಸದಾಗ. ಅವಳು ಬರ್ಬರ್ ಬಂದೋಗ ಅವಳು ಯಾಕೊಟ್ಟೋಗ ಮುಂಡೆ. ಏನು ಅನ್ಕೊಳಕಿಲ್ಲ ಬಯ್ಯ ನೋಡು, ನಾವು ಮನೆ ಮಕ್ಳಿಗೆ ಹೋದ್ರು ನಮ್ಮನ್ನ ಮಾತಾಡ್ಸೋದು ಗೊತ್ತಿಲ್ವಲ್ಲ ಅನ್ಕೊಳಕಿಲ್ವಕ. ಒಳ್ಳೆ ಮನ್ಸಾಗಿರೋ ಸರಿ ಆಯ್ತು, ಕೆಟ್ಟ ಮನ್ಸಾಗಿದ್ರೆ ಅವನ ಅವ್ರಂಗೆ ದುರ್ಬುದ್ಧಿ ಕಲ್ತಿದ್ರೆ ಏನು ಮಾಡ್ಬೇಕಾಗಿತ್ತು? ಏನು ಮಾಡ್ಬೇಕಾಗಿತ್ತು ಹೇಳು ಮತ್ತೆ. ಅಯ್ಯೋ, ಅವ್ಳು ಮಾತಾಡ್ಸಿ ಏನಾಯ್ತಿತ್ತು? ಸುಮ್ಕಿರು, ಮಾತಾಡ್ಸು ಮಾತಾಡ್ಸ್ಲಿ ಮಾತಾಡ್ಸ್ತಾರೆ ಇರ್ಲಿ, ತಲೆ ಕೆಡ್ಸ್ಕೊಂಡು ಯಾಕ? ಅಯ್ಯೋ, ನಾನು ಯಾವ ತಲೆನೂ ಕೆಡ್ಸ್ಕೊಳಕ್ಕೆ ಏನು ಇಲ್ಲ ಕಣ ನಿಂಗ ತಾಯಕ ನಿಂಗಕ. ಸರಿ ನಡಿ ಮನೆ ತಕರೇ, ನಡಿಯಕ ನಡಿ, ಊಟ ಮಾಡಿವಂತೆ ಮತ್ತೆ ಅಲ್ಲೇ. ಓ ಬತ್ತೀನಿ, ಇನ್ನೇನಿಲ್ಲ ಊಟ ಇಲ್ಲಿ ಏನು ಮಾಡೋಣಕ? ಎಲ್ಲ ಹೊಸಿ ಪಾತ್ರೆ ಪಂಗಡ ಎಲ್ಲ ಇದ್ವಾ, ಇವರು ಎಲ್ಲ ಖಾಲಿ ಮಾಡಿ ನಾಳೆಗೆ ಅವ್ರು ಕೆಲಸದವ್ರು ಬಂದಾಗ ಅವ್ರನ್ನ ನಿನ್ಸ್ಕೊಂಡು ನಿಂತ್ಕೊಬಿಡಿ ದಿನಗೂಲಿ. ಸುಮ್ಮನೆ ಅವ್ರಿಗೇನು ಅತ್ತಾಗಿತ್ತಾಗ ಬೆಂಟಾಡ್ತೀವಿ ಅಂತಾರೆ. ಅದಕ್ಕೆ ಚೀಲ ಪಾಲಕ್ಕೆಲ್ಲವ ತುಂಬ್ಕೊಳ್ಳಿ ಇವಾಗಲೇ ಅಂತಂದ್ರೆ ಬೆಳ್ಗವು ಗಿಳ್ಗವು ಎಲ್ಲ ಕೋಣ ಇದ್ದವೆಲ್ಲನೇ ತುಂಬಿಟ್ಟು ಮಡ್ಬಿಟ್ಟಿನ. ಅದಕ್ಕೆ ಇನ್ನೇನು ನಾಳೆ ಬಂದರೆ ಏನು ಕೆಲಸ ಹಿಡ್ಕೊತಾರೆ ಅಕ್ಕ. ಗಾರೆ ಕೆಲಸದವ್ರಿಗೆ ಯಾರು ಹೇಳಿದಿರಕ್ಕ? ಗಾರೆ ಕೆಲಸದವ್ರಿಗೆ ಅವ್ರ ಪೆಂಡೆ ಇದಾರಂತೆ ಅಕ್ಕ, ಚೆನ್ನಾಗಿ ಕೆಲಸ ಮಾಡ್ತಾರೆ. ನಮ್ಮ ಹೆಣ್ಣವ್ರ ಮನೆ ಕಟ್ಟಿದ್ರಲ್ಲ ಅವರೇ ಅವರೇ ಬಂದು ನೋಡ್ಕೊಂಡು ಬಂದರು. ಅವತ್ತೇ ಬಿಗ್ಲೆಸ್ ಕೊಟ್ಟು ಕಳ್ಸಿದ್ರೆ ಮಳಿ ಮೈನ್ ಕಡೆ ಬಂದು ನೋಡ್ಕೊಂಡು ಬಂದರು. ನೋಡಿದ್ಮೇಲೆ ಅವರು ಐಡಿಯಾ ಹಾಕೊಂಡವ್ರು, ಹಿಂಗೆ ಹಿಂಗೆ ಕಟ್ಟಬೇಕು, ಹಿಂಗೆ ಹಿಂಗೆ ಮಾಡಬೇಕು ಅಂತ ಎಲ್ಲ. ಏನಾರು ಮಾಡ್ಕೊಳ್ಳಿ. ಇನ್ನು ಅವರೇ ನಾನೇ ಇಲ್ಲೇ ಕರ್ಕೊಬತ್ತೀನಿ ಅಂತಂದ್ರಲ್ಲ, ಇನ್ನು ಬೇಡ ಅನ್ನಕ್ಕದ. ಅದಕ್ಕೆ ಆಯಿತು ನಿಮ್ಮಿಷ್ಟ, ಯಾರು ಕರ್ಕೊಂಡು ಮಾಡಿಸಿ ಕೆಲಸವ. ನಾನು 1 ಲಕ್ಷ ಕೈ ಕೊಟ್ಬಿಡ್ತೀನಿ, ಮಾಡಿಸಿ ಉಳಿಸ್ಕೊಳ್ಕಾರ ಉಳಿಸ್ಕೊಳ್ಳಿ, ಅದ್ರ ಮೇಲೆ ಖರ್ಚಾದ್ರೆ ನೀವಾರ ಹಾಕಿ ಅಂದ್ಬಿಟ್ಟು ಹೇಳ್ದೆ. ಆದಷ್ಟು ನಾನು ಕೊಟ್ಟಿರೋ ಕಾಸು ಸರಿಯಾಗಿ ನ್ಯಾರವಾಗಿ ಮಾಡಿಬಿಡಿ. ನನ್ನ ತಾವಿಲ್ಲ ಇರೋದು 2 ಲಕ್ಷ ದುಡ್ಡು, ಅದನ್ನ ಮಡಿಕೊಂಡು ನಾನು ಕಷ್ಟ ಸುಖಕ್ಕೆ ಬೇಡ ನನಗೆ ಅಂತ ಅಂದ್ಯಾಕ. ಅದಕ್ಕೆ ಆಯಿತು, ನೀವು ಯಾಕೆ ತಲೆಗೆಡ್ಸ್ಕೊಂಡಿದ್ರೆ ನಾವಿಲ್ವ ಸುಮ್ಕಿರಿ ಅಂದ್ಬಿಟ್ಟು ಅವ ಏನೋ ಧೈರ್ಯ ಹೇಳ್ತು ಅಕ್ಕ. ಇವನು ನನ್ನ ಮಗ ಹೊಟ್ಟೆ ಊಟನೇ ಯಾಕ ಯಾವ್ದಕ್ಕೂ ಪ್ರಯೋಜನಕ್ಕಿಲ್ಲ. ಒಂದು ದಿವಸ ಒಂದು ಕಷ್ಟ ಏನು ಸುಖ ಏನು ಅಂತ ಕೇಳಲಿಲ್ಲ, ಇಲ್ಲ ಒಂದು ಫೋನ್ ಮಾಡಲಿಲ್ಲ. ಅವತ್ತು ನಿಮ್ಮ ಮನೆಗೆ ಬಂದಾಗ ಹಬ್ಬಕ್ಕೆ ಬಂದಿದ್ದ ಗೌರಿ ಹಬ್ಬಕ್ಕೆ, ಆಗ ಚೆನ್ನಾಗಿ ಬವ್ವ ಅಂತ ಬಂದಿದ್ದ ನಿಮ್ಮ ಮುಂಗಡ್ಲೆ ಅಷ್ಟೇ. ಇನ್ನು ಫೋನು ಮಾಡಿಲ್ಲ, ಏನೂ ಇಲ್ಲ. ಒಂದು ಫೋನ್ ಮಾಡಿ ಮಾತಾಡಿಲ್ಲ, ಏನಿಲ್ಲ. ಅವನ್ನ ಯಾಕೆ ದಮ್ಮ ಏನಕ್ಕೋದಿಯೇ, ಯಾಕೆ ದಮ್ಮ ಏನಕ್ಕೋದಿಯೇ? ಅಚ್ಚುಕಟ್ಟಾಗಿ ಮನೆ ರೆಡಿ ಮಾಡ್ಸ್ಕೊತೀನಿ, ಇರ್ತೀನಿ. ಏನು ದೀಪಕ್ಕೋಸ್ಕೊಂಡಿರಕ್ಕೆ ಹಾಕಿಲ್ವಾ, ಒಂಚೂರು ಅಡುಗೆ ಮಾಡ್ಕೊತೀನಿ, ಆದರೆ ಕೆಲ್ಸಕ್ಕೆ ಹೋಗ್ತೀನಿ, ಆಗ್ಲಿಲ್ವಾ ಮನೇಲಿ ಮನೆ ಕತ್ತೀನಿ, ಕಾಲು ನೀಡ್ತೀನಿ. ಇನ್ನೊಂದು ತೋರ್ಸ ಸವಾಸೆ ಬೇಡಕ. ನಾನು ಸೋತಿ ಸೋತಿ ಸಾಕಾಗೋಯ್ತು, ಇನ್ನೂ ಎಷ್ಟು ಹೊತ್ತು ಸೋಲನೆ. ಆಗ ನೋಡಿದ್ರೆ ಒಂದ್ಸತಿ ಹಂಗೆ ಗೋವಿಂದನ ತಿಥಿ ಮಾಡ್ದಂಗೆ ಹೋದ್ರು. ಅಯ್ಯೋ ಹೋಲಿ ಅನ್ಕೊಂಡು ತಿರ್ಗಾ ಸೇರ್ಸ್ಕೊಂಡು ಇವ್ರು ಆಡ್ದಂಗೆ ಅವತಾರಕ್ಕೆ ಕೂತ್ಕೊಳಕ್ಕದ ನಾವು. ಸರಿ ಸುಮ್ಕಿರು. ಅಯ್ಯೋ ಹೆಂಗೋ ಮಾಡ್ಕೊಂಡು ರೆಡಿ ಮಾಡಿಸ್ಕೋಕ, ರೆಡಿ ಮಾಡಿಸ್ಕೊಂಡು ಏನು ಸತ್ತಂತ ಕಲ್ತು ನೀನು ಓದ್ಕೊ ಹೋಯ್ತಿತ್ತಿಲ್ಲ.
ಯಾರು ಉಣ್ಕೊಳ್ಳಿ, ಪದ್ಮನಾರು ಮಡಿಕೊಳ್ಳಿ, ಇಲ್ಲ ಕಂಬ್ಳಿನಾರು ಮಡಿಕೊಳ್ಳಿ. ಅಯ್ಯ, ಅದೇ ಕಾಕ, ಅದೇ ಕಂಬ್ಳಿ ಕೊಡನೆ ಅವಳಿಗೆ ನಾನು ಕೊಡಕ್ಕಿಲ್ಲ ಕನಕ. ರೆಡಿ ಮಾಡಿಸ್ಬಿಟ್ಟು ನಾನು ಅವಳಿಗೆ ಕೊಡನೆ ಕೊಡಕ್ಕಿಲ್ಲ. ಈಗಿರೋ ಮನೆ ಮಡಿಕೊಳ್ಳಿ ಅವಳು, ನಾವು ಮನೆಗೇನೆ ಕೊಡೋರಲ್ಲ ಅಕ್ಕ. ಇದೇನಿದ್ರು ನಾನು ಪದ್ಮನ್ಗೆ ಬರಿತೀನಿ. ಪದ್ಮನ ಇದ ಇರಿದಲ್ಲ, ಅದಕ್ಕೆ ಬರಿತೀನಿ, ಮಡಿಕೊಳ್ಳಿ ಅವನು. ಇವತ್ತು 1 ಲಕ್ಷ ಯಾತಕ್ಕೆ ಸಾಕಾದದು, ಅದ್ರ ಮೇಲೆ ನಾನು ಖರ್ಚು ಹಾಕ್ಬಿಟ್ಟು ಮಾಡಿಸ್ತೀನಿ ಅಂತ ಬಯ್ಯ ಮುಂದೆ ಬತ್ತು. ಮಾಡಿಸ್ಲಿ ಬಿಡಕ್ಕೆ, ಇನ್ನೇನು ಅವನು ಇಲ್ವ ಮನೆ, ಅದು ಮಡಿಕೊಳ್ಳಿ ಹೇಳು. ಇದು ನನ್ನ ಮಗಳ ಹೆಸರು ಬರೆದ್ಬಿಡ್ತೀನಿ, ಗಟ್ಟಿಯಾಗಿದ್ದಾಗಲೇ ಹೇಳ್ಬಿಡ್ತೀನಿ, ಇದೇನ ಸತ್ರುವೆ ನನ್ನ ಮಗಳಿಗೆ ಅಂತ. ಇನ್ನೇನಕ್ಕ, ಹೆಂಗೋ ಮಾಡೋಕ್ಕಾಯ್ತದೆ. ಈಗ ರೆಡಿ ಮಾಡಿಸ್ಕೊ, ಸುಮ್ಮನೆ ನೋಡದ. ಮುಂದೆ ಬರೋದಕ್ಕೆ ಯಾರು ಕಡೆದಾರು? ಇವತ್ತೇ ಯಾಕೆ ಮಾತು, ಈಗಿದ್ದರು ಗಳಿಗಿಲ್ಲ ಅಂತಾರೆ. ಅಯ್ಯೋ ಮಾಡಕ ಸರಿ ಸಿಕ್ಕಿಲ್ಲಕ್ಕ. ಸಂಜೆ ಮೇಲೆ ಊಟಕ್ಕೆ ಬಂದಿಯೋ ಇಲ್ಲ ಇಲ್ಲಿಗೆ ತರ್ಸ್ಕೊಡ್ಬೇಕು? ಹೆಂಗ್ ಮಾಡಿ ಆಮೇಲೆ ಹೊಸ್ಕಿಸ್ಕ ಮನೆಗೆ ಮನೆಗೆ ಕಬ್ಟಿ ಅಂತ ಅಡುಗೆ ಮಾಡಕ್ಕೆ ಹೇಳಿಲ್ಲ. ಅತ್ತನಿಗೂ ರಶ್ಮಿಗೂ ಮಾಡ್ತಿದ್ರು, ಅವ್ರಿಗೆ ಹೇಳಿನಿ ಯಾಕ. ರಶ್ಮಿ ಇಲ್ಲೇ ಅವಳ್ಯಾಕ? ಹ್ಞೂ, ಇಲ್ಲೇ ಅವಳೆ, ಇಲ್ಲಿಗೆ ಬಂದಿ ಹೋಯ್ತವನೇ ಮಾದೇವ. ಅಯ್ಯೋ, ಈಗಲೂ ಏನು ಮಾಡ್ರು ಒಪ್ತಿಲ್ಲ ಕನಕಾಲಿ, ಏನು ಮಾಡಿದ್ರು ಇರಕ್ಕೆ ಒಪ್ತಿಲ್ಲ. ಅದಕ್ಕೆ ಹೆಂಗೋ ಮೈಸೂರಿಗೆ ಹೋಗೋದು ಹೋಯ್ತದಲ್ಲ, ವ್ಯಾನು ಬರ್ತದೆ. ವ್ಯಾನು ಬೇಡ ಬೇಡ, ಹೆಂಗೋ ಹೋಯ್ತೀನಿ ಅಂದ್ಬಿಟ್ಟು ಮಾದೇವನೇ ಆಫೀಸ್ಗೆ ಹೋಗಾಗ ಈ ತಕೊಂಡು ಬಿಡು ಬಿಡು ಇಸ್ಕೊಳ್ತಕ್ಕೆ ಆಮೇಲೆ ಹೋಯ್ತಾನೆ ಕನಕ. ಹೆಂಗೋ ಆಯ್ತು, ಸುಮ್ಕಿರು ಇರ್ಲಂತೆ. ಸುಮ್ಕಿರಕ ಹೆಂಗೋ ಏನತ್ತಾಗೆ. ರಶ್ಮಿನ ಬಸ್ರಿ ಹೆಂಗ್ಸು, ಅವಳು ಬೇರೆ ಅಲ್ಲಿ ಬುಡಕ್ ಹೋದಿರ, ಸುಮ್ಕಿರು ಬೇಡಕನ. ಸರಿ ಹಂಗಾರೆ ಅಲ್ಲಿ ಅಕ್ಕ, ನೀನು ಊಟಕ್ಕೆ ಮಾತ್ರ ಮಿಸ್ ಮಾಡ್ಬೇಡ, ಬಂದ್ಬಿಡು ನೀನು, ಸರಿಯಾ? ಇಲ್ಲಾಂದ್ರೆ ಹೇಳ್ಬೇಕಾದ್ರೆ ಇಲ್ಲಿಗೆ ಒಂದು ಬಾಕ್ಸ್ ಸಾರು ಒಂಚೂರು ಅನ್ನ ನಾಲ್ಕಂತ ತಗೊಬತ್ತೀನಿ. ಬೇಡ ಕನಕ, ಬೇಡ ಬೇಡ ಬೇಡ, ಅಲ್ಲಿಗೆ ಬರ್ತೀನಿ ನಡಿ, ಅಲ್ಲೇ ಊಟ ಮಾಡ್ತೀನಿ. ಧೂಳು, ಈ ಸಿಮೆಂಟ್ ಧೂಳೆ ಕುಡಿಯೋಕಾಯ್ತಲ್ಲ ನನಗೆ, ಬೇಡಕತೆ, ಅಲ್ಲಿಗೆ ಬಂದು ಊಟ ಮಾಡ್ತೀನಿ. ಹ್ಞೂ, ಸರಿ ಕನಕ, ಆಯಿತು. ಹೆಂಗೋ ಅಕ್ಕ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಗು. ಊರಲ್ಲಿ ಇದ್ದವತ್ತಿಗೆ ಏನು ಬಿಕೋ ನಂಗಾಗೋದು, ಭಾಳ ಬೇಜಾರಾಗೋದು ಕನಕ. ಏನು ಮಾಡಿಯವ, ಎಲ್ಲ ನನ್ನ ಹಣೆ ಬರ, ಏನು ಮಾಡೋಕ್ಕಾಗದು. ಸರಿ ಆಯ್ತು, ಸಂಜೆ ಮೇಲೆ ಊಟ ಕೊಟ್ಟು ಕಳ್ಸೋಣ ಬಂದಿ ಹೇಳಿಗ. ಅಯ್ಯೋ ಬೇಡ, ಇಲ್ಲಿ ಅದು ಹೇಳಿವ ಬತ್ತಿ ನಡಿಯಕ, ಏನು ಸಂಕೋಚವ ನಮ್ಮ ಮನೆಗಳ ನಾವು ಊಟ ಮಾಡಕ್ಕೆ ಬತ್ತೀನಿ ನಡೀರಿ. ಏನಿಲ್ಲಕಂತೆ, ಕದ ಉಚ್ಕೊಂಡು 6 ಗಂಟೆ ಮೇಲೆ ಬೀಗ ಹಾಕೊಂಡು ಬರ್ತೀನಿ. ಇಲ್ಲೇನು ಧೂಳ ಮನೆ ಕಳನೆ, ಅಲ್ಲೇ ಬಂದು ಮನೆ ಕತ್ತೀನಿ ಕನಕ. ಅಯ್ಯೋ ಬಾ ಬಾ, ಅಲ್ಲೇ ಮನೆ ಕಳಿ ಮತ್ತೆ. ಧೂಳಲ್ಲಿ ಮನೆ ಕಂಡು ಬೆಳಿಗ್ಗೆ ಬರ್ತಾರೆ ಅಂತ ಒತ್ಲಂತೆ ಬೇಕಾದ್ರೆ ಎದ್ದು ಬರೀವಂತೆ. ಅಯ್ಯೋ ಅದಕ್ಕೆ ಅಲ್ಲಿಂದನೇ ಖಾರ ದುಡಿತಾವೆ, ಎಲ್ಲಾನು ಕೊಟ್ಟು ಕಳ್ಸೋಳೆ ಕನಕ. ಎಲ್ಲ ಹೊಸ ಇವ್ರ ಮನೆ ಕಮ್ಲೇರ್ ಮನವೇ ಸಾಮಾನು ನಾನೇ ಖಾರ ದುಡಿ ಬಿಡ್ಸಿದೆ 2000 ಖರ್ಚು ಮಾಡಿ. ಈ ಖಾರ ಪುಡಿ ಕೊಡು ಕೆಲಸದವ್ರು ಬರ್ತಾರೆ ಅಂತ ಕೊಟ್ಟಾಳೆ ಅವಳು. ತಿರೋಗದೆ ಮೂಗ ಅಲ್ಗಾಗದೆ ಇಲ್ಗಾಗದೆ ಅಂತಾಳೆ. ಬ್ಯಾಡವೇ ಬೇಡ ಅಂದ್ಬಿಟ್ಟು ಅದಕ್ಕೆ ಒಂದು ಬುಡ್ಸ್ಕೊಬಿಡೋದು. ಎಲ್ಲ ರೆಡಿ ಆದ್ಮೇಲೆ ಈಗ ಕೊಟ್ಟು ಕಳ್ಸೋಳೆ ಖಾರ ಪುಡಿ ಸಾಮಾನು ಎಲ್ಲನೂ ಕೊಟ್ಟಾಳೆ ಕನಕ ನನ್ನ ಮಗಳು. ಆ ರಾತ್ರಿಗೆ ದೇವ್ರೆ ಕಾವಲು ಅನ್ನಂಗೆ ಎಲ್ಲ ಒಳ್ಳೇದಾಯ್ತು. ಸುಮ್ಕಿರು, ತಲೆ ಕೆಡ್ಸ್ಕೊಂಡು ಏನು ಒಳ್ಳೇದದು ಏನೋ ಕಾಣಕ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.